ನಾನು Chandrashekhar yethadka. ಈ ದಿವಸ ನಮ್ಮ ಮುಂದೆ ಒಬ್ಬರು ವಿಶೇಷ ಅತಿಥಿ ಇದ್ದಾರೆ, ನಾಯ್ಕಾಪು ವಿಜಯಲಕ್ಷ್ಮಿ ಪಾಂಡುರಂಗ ಶೆಣೈ. ಪೆರ್ಲದಲ್ಲಿದ್ದಾರೆ ಅವರು, ಗೃಹಿಣಿಯವರು. ಎನ್ ವಿಜಯಲಕ್ಷ್ಮಿ ಪಾಂಡುರಂಗ ಶೆಣೈ ಅಂತ ಹೇಳಿದರೆ ಹೆಚ್ಚು ಜನರಿಗೆ ಗೊತ್ತಾಗ್ಬೋದು. ಈ ದಿವಸ ನಮ್ಮ ಮುಂದೆ ಅವರು ಬಗೆ ಬಗೆಯ ಒಂದು ತಿಂಡಿಗಳನ್ನು ಇಟ್ಟಿದ್ದಾರೆ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ವಿವರಣೆ ಕೊಡ್ತಾರೆ. ತಿಂಡಿ ಏನು ಅಂದರೆ, ಇದು ನೋಡಿ, ಚೀನಿಕಾಯಿಯ ಎಲೆಯ ಇಂದ ಮಾಡಿದಂತಹ ಪತ್ರೊಡೆ ಇದೆ. ಅದು ಮಾತ್ರ ಅಲ್ಲ, ಅಂಬಡೆ ಇದೆ, ಅದೇ ಹಿಟ್ಟಿನಲ್ಲಿ ಮಾಡಿದ್ದು.
ಅದೇ ಹಿಟ್ಟು,
ಆಮೇಲೆ ಅವರು ಮತ್ತೊಂದು ವಿಶೇಷವಾದ ಒಂದು ಉಪ್ಪಿನಕಾಯಿಯ ಬಗ್ಗೆ ಹೇಳ್ತಾರೆ. ಕಣಿಲೆ ಮತ್ತು ಅಂಬಟೆ ಅನ್ನು ಜೋಡಿಸಿದಂಥ ಒಂದು ಉಪ್ಪಿನಕಾಯಿ. ಇದರೆಲ್ಲ ಅದರ ಬಗ್ಗೆ ಅವರು ವಿವರಣೆ ಕೊಡ್ತಾರೆ. ನಮಸ್ಕಾರ.
ನಮಸ್ತೆ.
ಏನು ನೀವು ಬಹಳ ವಿಶೇಷವಾದ ಒಂದು ಪಾಕದಿಂದ ಮಾಡಿದಂಥ ತಿಂಡಿಗಳಿದೆ, ಇದರ ಬಗ್ಗೆ ಒಂದು ವಿವರಣೆ ಕೊಡಿ.
ಆಯಿತು, ನಾನು ನೋಡಿ ಮೊದಲು ಉಪ್ಪಿನಕಾಯಿದ ವಿಷಯ ಹೇಳ್ತೇನೆ.
ಹಾಂ, ಹೇಳಿ.
ಉಪ್ಪಿನಕಾಯಿ ಇದರಲ್ಲಿ ಮೊದಲು ಕಣಿಲೆ ತಂದು ಅದು ತುಂಡು ಮಾಡಿ ಉಪ್ಪು ಮಿಕ್ಸ್ ಮಾಡಿ ಇಟ್ಟರೂ ಆಗ್ತದೆ. ಇಲ್ಲದಿದ್ದರೆ ನೀರಿನಲ್ಲಿ ಹಾಕಬೇಕು 2 ದಿವಸ, ಸಣ್ಣ ತುಂಡು ಮಾಡಿ ಸುರುವೆಗೆ ನೀರಿನಲ್ಲಿ 2 ದಿವಸ ಇಟ್ಟು ಮತ್ತೆ ಅದನ್ನು ತೆಗೆದು ಅದಂದರೆ ಒಂದು ಕಟ್ಟ ಬಟ್ಟೆಯಲ್ಲಿ ಕಟ್ಟಿ ನೀರಿನಲ್ಲಿ ಹಾಕಬೇಕು.
ಸುರುವಿಗೆ.
ಬಾವಿ, ನಾವು ಮೊದಲು ಬಾವಿಯಲ್ಲಿ ಇಳಿಸ್ತಿದ್ದೆವು.
ಓಹೋ.
ಅದರಿಂದ ತೆಗೆದು ಮತ್ತೆ ಸ್ವಲ್ಪ ಉಪ್ಪಾಕಿ ನೀರಿನಲ್ಲಿ ಕುದಿಸಬೇಕು.
ಫಸ್ಟ್ ಕುದಿಸಬೇಕು.
ಕುದಿಸಬೇಕು. ಅದು ತಣಿಲಿಕ್ಕೆ ಹಾಕಬೇಕು.
ಹೌದು.
ಒಂದು ಕುದಿ ತೆಗೆದ್ರೆ ಸಾಕು. ಮತ್ತೆ ಈ ಅಂಬಟೆಕಾಯಿ, ಅದನ್ನು ತುಂಡು ಮಾಡಿ ನಮಗೆ ಎಷ್ಟು ಬೇಕು ಅಷ್ಟು ಉಪ್ಪಾಕಿ ಮಿಕ್ಸ್ ಮಾಡಿ ಇಡುದು.
ಹೌದು,
ಇಟ್ಟು ಮತ್ತೆ ಈ ತಣಿದ ಮತ್ತು ನಾವು ಮೆಣಸು, ಸಾಸಿವೆ, ಹಿಂಗು, ಈ ಮೂರು ಬಗೆ ಅದಕ್ಕೆ ಬೇಕಾದಷ್ಟು ಕಡ್ದು ಹಾಕಿ ಈ ಇದಕ್ಕೆ ಯಾವುದು ಅಂಬಟೆಕಾಯಿಗೆ ಹಾಕಿದರೆ ಈ ತಣಿದ ಮೇಲೆ ಕಣಿಲೆ ತುಂಡು ಅದಕ್ಕೆ ಮಿಕ್ಸ್ ಮಾಡಿ ಹಾಕಿದರೆ ನೋಡಿ ಇಷ್ಟು ತೆಳ್ಳಗೆ ಆಗಬೇಕು. ಇದು ಅಂಬಟೆಕಾಯಿ, ಇದು ಕಣಿಲೆ.
ಓಹೋ.
ನಾವು ಮಾಡಿದ್ದು ಈಗ ತೋರಿಸಿದ್ದು ನಾವು.
ಸೊ ಈ ಉಪ್ಪಿನಕಾಯಿಯಲ್ಲಿ ಅಂಬಟೆಕಾಯಿ ಇದೆ ಮತ್ತು ಕಣಿಲೆ ಇದೆ.
ಕಣಿಲೆ ಇದೆ.
ಸೊ ಬಹುಶಃ ಈ ಅಂಬಟೆಕಾಯಿ ಅದರ ರುಚಿಗೆ ಹುಳಿಯನ್ನು,
ರುಚಿ ಹುಳಿಯ ಬದಲು ನಾವು ಹುಳಿ ಇಲ್ಲದೆ ಮಾವಿನಕಾಯಿ ಹಾಕ್ತೇವೆ. ಇದು ಈ ರೆಸಿಪಿ ಈ ಪಾಕಕ್ಕೆ ನಮಗೆ ಅಂಬಟೆಯೇ ಮುಖ್ಯ.
ಪಾಕ. ಅಂಬಟೆ ಮುಖ್ಯ.
ಕಣಿಲೆ ಮತ್ತು ಅಂಬಟೆ ಅಂದರೆ ನಮ್ಮ ಕೊಂಕಣಿಯಲ್ಲಿ ಇದೇ ಮಾಡ್ತಾರೆ.
ಏನು ನೀವು ಅದಕ್ಕೆ ಏನು ಹೇಳ್ತೀರಿ? ಕಣಿಲೆಗೆ ಏನು ಹೇಳ್ತೀರಿ?
ಕಣಿಲೆ ನಾವು
ನಿಮ್ಮ ಭಾಷೆಯಲ್ಲಿ, ಕೊಂಕಣಿ ಭಾಷೆಯಲ್ಲಿ ಏನು ಹೇಳ್ತೀರಿ?
ಕೀರ್ಲು, ಕೀರ್ಲು ಅಂತ ಹೇಳ್ತೇವೆ. ಕೀರ್ಲು ಮತ್ತು ಅಂಬಟೆ, ಕೀರ್ಲ ಅಂಬಡೆ ನೊಂಚೆ.
ಅಂಬಟೆ, ಹಾಂ, ಹಾಗೆ ಹೇಳ್ತೀರಿ,
ನಮ್ಮ ಭಾಷೆಯಲ್ಲಿ ಕೀರ್ಲ ಅಂಬಡೆ ನೊಂಚೆ ಅಂತ ಹೇಳುದು.
ಹೇಳ್ತಾರೆ.
ಮತ್ತೆ ಇದು.
ಇದೇನಿದು?
ಇದು ಚೀನಿಕಾಯಿ ಎಲೆ, ದೊಡ್ಡ ದೊಡ್ಡ ಎಲೆ ಇರ್ತದೆ ಅದು. ಅದರ ದಂಟು ಪದಾರ್ಥಕ್ಕೆ ಹಾಕ್ತೇವೆ ನಾವು.
ಹ್ಞೂ ಹಾಕ್ತೇವೆ. ಹ್ಞೂ
ಮತ್ತೆ ಅದರದ್ದು ಪಲ್ಯ ಎಲ್ಲ ಮಾಡ್ತೇವೆ.
ಹ್ಞೂ ಹ್ಞೂ ಹೌದು.
ಈ ಚಿಗುರು ಎಲೆ ಇದ್ರೆ.
ಹ್ಞೂ
ಇದು ಸ್ವಲ್ಪ ಬೆಳೆದದ್ದು ಎಲೆ.
ಸೊ ಬೆಳೆದ ಚೀನಿಕಾಯಿ ಎಲೆ.
ಎಲೆ.
ಹ್ಞೂ
ಅದು ಸರಿ ಸಪೂರಕ್ಕೆ ಕೊಚ್ಚಿ ಕೊಚ್ಚಿ ಇಡುವುದು.
ಹ್ಞೂ ಹ್ಞೂ ಹ್ಞೂ
ತೊಳಿಬೇಕು ಮೊದಲು.
ಹ್ಞೂ ಹ್ಞೂ
ತೊಳೆದು ಕೊಚ್ಚಿ ಇಟ್ಟು ಮತ್ತೆ ಅದಕ್ಕೆ ಸ್ವಲ್ಪ ಬೆಲ್ಲ ಹೆಚ್ಚಾದರೆ ಸ್ವಲ್ಪ ಗಟ್ಟಿ ಆಗ್ತದೆ.
ಏನೆಲ್ಲ ಏನೆಲ್ಲ ಹಾಕ್ತೀರಿ?
ಅಕ್ಕಿ, ಸ್ವಲ್ಪ ತೆಂಗಿನ ತುರಿ, ಅಕ್ಕಿ,
ಹ್ಞೂ ಹ್ಞೂ ಮೆಣಸು.
ಮೆಣಸು ಅದಕ್ಕೆ ತಕ್ಕಷ್ಟು ರುಚಿಗೆ ಉಪ್ಪು, ಮತ್ತು ಸ್ವಲ್ಪ ತೊಗರಿ ಬೇಳೆ ಹಾಕಿದರೆ ಒಂದು ಮೆದು ಆಗ್ತದೆ, ಮೃದುವಾಗಿ ತಿನ್ನಲಿಕ್ಕೆ ರುಚಿ ಬರ್ತದೆ.
ಹ್ಞೂ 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 ಹ್ಞೂ
ಹಿಂಗು ಸ್ವಲ್ಪ ಹಾಕಬೇಕು. ಅದೆಲ್ಲ ಹಾಕಿ ಕರೆದು ಇದು ಮಿಕ್ಸ್ ಮಾಡೋದು.
ಹ್ಞೂ ಹ್ಞೂ
ಈ ಸೊಪ್ಪು ಕೊಚ್ಚಿ ಇಟ್ಟದ್ದು ಮಿಕ್ಸ್ ಮಾಡಿ ಅಂಬಟೆ ಥರ ಮಾಡಿ, ಈ ಚಟ್ಟಂಬಡೆ ಹಾಗೆ ಮಾಡಿ ಮಾಡಿ ಎಣ್ಣೆಯಲ್ಲಿ ಹಾಕಿದರೆ ಕುರುಕುರು ಆಗುವಾಗ ತೆಗಿಬೋದು.
ಹ್ಞೂ ಹ್ಞೂ ಹಾಂ, ಮಾಡಿಡುವುದು. ತೆಗೆಯೋದು.
ಕಲ್ಲರು ಬೇರೆ ಆಗ್ತದೆ.
ಹ್ಞೂ ಹ್ಞೂ
ನಾನೀಗ ಮಾಡಿ ಇಟ್ಟ ಕಾರಣ ನಿಮಗೆ ತೋರಿಸಲಿಕ್ಕೆ ಆಗುದಿಲ್ಲ ಮಾಡುವಾಗ ಅಲ್ಲ, ಹಾಗೆ ಆಗಿದೆ.
ಸರಿ ಸರಿ. ಇದು ಇದೆ.
ಇದು ಪತ್ರೊಡೆ.
ಹ್ಞೂ ಪತ್ರೊಡೆ. ಹಾಂ ಹಾಂ.
ಅದೇ ಹಿಟ್ಟು ಸ್ವಲ್ಪ ನೀರು ಮಿಕ್ಸ್ ಮಾಡಬೇಕು.
ಹ್ಞೂ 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 ಹ್ಞೂ
ಅದು ಸ್ವಲ್ಪ ಗಟ್ಟಿ ಹಿಟ್ಟು.
ಹಾಂ, ಗಟ್ಟಿ. ಹ್ಞೂ ಹ್ಞೂ
ಆ ಸ್ವಲ್ಪ ಒಂದು ಅರ್ಧ ಕುರ್ತೆ ನೀರು ಆ ಹಿಟ್ಟಿಗೆ ಹಾಕಿದರೆ ತರಿ ತರಿ ತುರಿ ಇದು ಮಾಡಬೇಕು, ಕಡಿಬೇಕು.
ಹ್ಞೂ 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 ನೈಸ್ ಬೇಡ, ನಯಾ ಬೇಡ, ತರಿ ತರಿ ಇದ್ದರೆ ಒಳ್ಳೆಯದಾಗ್ತದೆ.
ಕಡಿಬಂದರೆ ಈಗ ಮಿಕ್ಸಿಯಲ್ಲಲ್ಲ, ನೈಸ್ ಬೇಡ, ನೈಸ್ ಬೇಡ, ತರಿ ತರಿ ಇದ್ದರೆ ಒಳ್ಳೆಯದಾಗ್ತದೆ. ಚಟ್ಟಂಬಡೆ ಎಲ್ಲ ಹಾಗೆ ಆಗ್ತದೆ.
ಹೌದು ಹೌದು ಹೌದು.
ಮತ್ತು ಇದಕ್ಕೆ ಅದೇ ಹಿಟ್ಟಿಗೆ ಸ್ವಲ್ಪ ನೀರು ಹಾಕಿ ಅರ್ಧ ಕುಟ್ಟೆ.
ಹ್ಞೂ ಹ್ಞೂ
ನಾವು ಈಗ ಈ ಎಲೆ ಸಾಗುವಾನಿ ಎಲೆಯಲ್ಲಿ ಮಡಿಸಿದ್ದು, ಬಾಳೆ ಎಲೆಯಲ್ಲೂ ಆಗ್ತದೆ.
ಹೌದು.
ಅದಕ್ಕೆ ಗಸಿಗೆ ಗಸಿ ಮಾಡ್ತೇವೆ.
ಮಿಕ್ಸ್ ಮಾಡಿ ಗಸಿ ಮಾಡ್ತೀರಿ. ಹ್ಞೂ ಹ್ಞೂ
ಅದಕ್ಕೆ ಬೆಳ್ಳುಳ್ಳಿ ಒಗ್ಗರಿಸ್ಬೋದು, ಮತ್ತು ಹಿಂಗು ಹಾಕ್ಬೋದು.
ಹ್ಞೂ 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 ಹ್ಞೂ
ಕೆಲವರು ಗಾಮಟೆ ಅಂತ ಒಂದು ಕಾಯಿ, ಅದು ಹಾಕ್ತೇವೆ ನಾವು ಈ ತಿಂಗಳವರೆಗೆಲ್ಲ.
ಹೌದು, ಗಮಟೆ. ಹಾಂ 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 ಗಮಟೆಕಾಯಿ ಎಳೆ ಎಳತ್ತು ಎಳತ್ತು.
ಗಾಮಟೆ ಕಾಯಿ, ಕಾಯಿ ಅದು ಎಳತ್ತು, ಅದು ಅದರ ಒಳಗಿನ ಕಪ್ಪು ಬೀಜ ಇರ್ತದೆ, ಅದು ಬಿಸಾಡಬೇಕು. ಆ ಗಾಮಟೆ ಗುದ್ದಿ ಈ ಮಸಾಲೆಗೆ ಬೇಯಿಸಿ ಕುದಿ ಬರುವಾಗ ಹಾಕುದು, ಪರಿಮಳ ಬರ್ತದೆ.
ಹಾಂ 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 ಹಾಕ್ತೀರಿ, ಹಾಕೋದು. ಸರಿ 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 ಸರಿ.
ಮೂರು ನಮೂನೆಯದ್ದು ಮಾಡ್ತೇವೆ ನಾವು.
ಸೊ ಕಣಿಲೆ ನೀವು ಎಲ್ಲಿಂದ ತಗೊಂಡ್ರಿ?
ಕಣಿಲೆ ಈ ತೋಟದಲ್ಲಿ ನನ್ನ ತಂಗಿ ಮನೆಯಲ್ಲಿ ಇರ್ತದೆ, ಅವರೆಲ್ಲ ಕಳಿಸ್ತಾರೆ
ಹ್ಞೂ ಕಳಿಸ್ತಾರೆ ನಿಮಗೆ. ಸೊ ಕಣಿಲೆ ಸಮಯದಲ್ಲಿ ಕಣಿಲೆ ದೊಡ್ಡ ನೆಟ್ವರ್ಕ್ ಇದೆ ನಿಮ್ಮದು, ಅಕ್ಕ ತಂಗಿಯರು ನೆಂಟರು ಅತ್ಲಾಗಿ.
ಕಣಿಲೆ. ಮತ್ತೆ.